Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ವತಿಯಿಂದ ನಡೆದ ಸಾಮೂಹಿಕ ಬಿಲ್ವಾರ್ಚನೆ ಕಾರ್ಯಕ್ರಮ. ಸಂಸ್ಕಾರಬದ್ಧ ಸಂಸ್ಕೃತಿಯನ್ನು ಕಲಿಸುವುದೇ ಧರ್ಮಸ್ಥಳ ಸಂಘ ಮಾತ್ರ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕ ಸತೀಶ್ ಶೆಟ್ಟಿ ಹೇಳಿಕೆ. ಹೌದು, ಹೂವಿನಡಗಲಿ ತಾಲೂಕು ಸುಕ್ಷೇತ್ರ ಮೈಲಾರ ಶಿವ ಚಿದಂಬರ ಧಾರ್ಮಿಕ ಭವನದಲ್ಲಿ ಶನಿವಾರ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ವತಿಯಿಂದ ಸಾಮೂಹಿಕ ಬಿಲ್ವಾರ್ಚನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕ ಸತೀಶ್ ಶೆಟ್ಟಿ ಮಾತನಾಡಿ, ಆರ್ಥಿಕ ಸಹಾಯ ಮಾಡಲು 108 ಸಂಘ ಸಂಸ್ಥೆಗಳು ಇರಬಹುದು, ಆದರೆ ಆರ್ಥಿಕ ಸಹಾಯದ ಜೊತೆಗೆ ಸಂಸ್ಕಾರಬದ್ಧ ಸಂಸ್ಕೃತಿಯನ್ನು ಕಲಿಸುವುದು ಒಂದೇ ಒಂದು ಸಂಸ್ಥೆ ಮಾತ್ರ, ಅದುವೇ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಎಂದು ಹೇಳಿದರು. ಬೇರೆ ಬೇರೆ ಸಂಘ ಸಂಸ್ಥೆಗಳು ಕೇವಲ ಲಾಭಕ್ಕಾಗಿ ಆರ್ಥಿಕ ಸಹಾಯ ಮಾಡುತ್ತವೆ, ಆದರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯು ಅನ್ನ, ವಸತಿ ಹಾಗೂ ಜ್ಞಾನ ದಾಸೋಹದ ಜೊತೆಗೆ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರ ಜೊತೆಗೆ ಅಳಿದು ಹೋಗುತ್ತಿರುವ ಧರ್ಮ ಸಂಸ್ಕೃತಿಯನ್ನು ಬೆಳೆಸುತ್ತಿದೆ ಎಂದರು. ಸಾನ್ನಿಧ್ಯ ವಹಿಸಿದ್ದ ಲಿಂಗನಾಯಕನಹಳ್ಳಿ ಚನ್ನವೀರ ಶ್ರೀಗಳು ಮಾತನಾಡಿ, ನಾಗರಿಕತೆಯ ನಾಗಲೋಟದಲ್ಲಿ ಧರ್ಮ ಸಂಸ್ಕೃತಿಗಳು ನಶಿಸಿ ಹೋಗುತ್ತಿವೆ. ಇದರಿಂದ ಪರಂಪರೆ ಹಾಳಾಗುವುದಲ್ಲದೆ ಪೂರ್ವಜರು ಕಾಪಾಡಿಕೊಂಡ ಬಂದ ಆಚಾರ ವಿಚಾರಗಳಿಗೆ ಧಕ್ಕೆ ಉಂಟಾಗುತ್ತದೆ. ನಶಿಸಿ ಹೋಗುತ್ತಿರುವ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವುದೇ ಈ ಕಾರ್ಯಕ್ರಮದ ಉದ್ದೇಶವಾಗಿದ್ದು, ಇಲ್ಲಿ ಸೇರಿರುವ ತಾಯಂದಿರು ನಿಮ್ಮ ನಿತ್ಯ ಬದುಕಿನ ಕೆಲಸಗಳ ಜೊತೆಯಲ್ಲಿ ಮಾನವೀಯ ಮೌಲ್ಯಗಳನ್ನು ಬಿತ್ತರಿಸುವ ಅನೇಕ ಕಥೆ, ಕವನಗಾಥೆ, ಒಗಟುಗಳನ್ನು ಓದುವ ಹವ್ಯಾಸವನ್ನು ಬೆಳೆಸಿಕೊಳ್ಳಬೇಕು. ಇದರಿಂದ ಕುಟುಂಬಗಳು ಸಹ ಬಾಳುವೆಯಿಂದ ಬಾಳಲು ಅನುಕೂಲವಾಗುತ್ತದೆ ಎಂದು ಹೇಳಿದರು. ನಂತರ ತಾಲೂಕಾ ಯೋಜನಾಧಿಕಾರಿ ತಿಲಕ್ ರಾಜ್, ಹೂವಿನಡಗಲಿಯ ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯ ಕೊಟ್ರೇಶ್ ಕೋಡಿಹಳ್ಳಿ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ನಾಗಪ್ಪ ದೇವರಗುಡ್ಡ ಮಾತನಾಡಿದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ವಂಶ ಪಾರಂಪರಿಕ ಅರ್ಚಕ ಪ್ರಮೋದ್ ಭಟ್ ಪೌರೋಹಿತ್ಯದಲ್ಲಿ ಮೈಲಾರಲಿಂಗೇಶ್ವರನಿಗೆ ಸಾಮೂಹಿಕ ಬಿಲ್ವಾರ್ಚನೆ ಹಾಗೂ ಪೂಜಾ ವಿಧಾನಗಳು ನಡೆದವು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಜಾನಕಮ್ಮ ತಳವಾರ್ ವಹಿಸಿದ್ದರು. ಉಪಾಧ್ಯಕ್ಷ ಬಸವರಾಜ್ ಹರವಿ, ಹಿರಿಯ ಅರ್ಚಕ ವಿರೂಪಾಕ್ಷ ಭಟ್, ಕರ್ನಾಟಕ ವಿಕಾಸ್ ಗ್ರಾಮೀಣ ಬ್ಯಾಂಕ್ ವ್ಯವಸ್ಥಾಪಕ BA Mannangi ಸೇರಿದಂತೆ ಮೇಲ್ವಿಚಾರಕಿ ಮಾಲಿನಿ ಸುಭಾಷ್ ಹಾಗೂ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಹೆಚ್ ಸುಭಾಷ್ ಚಂದ್ರ, ಪ್ರತಿಧ್ವನಿ ಕನ್ನಡ ಸುದ್ದಿ ವಾಹಿನಿ, ಹೊಳಲು. ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪ್ರತಿಧ್ವನಿ ಕನ್ನಡ ಸುದ್ದಿ ವಾಹಿನಿ ಕರ್ನಾಟಕ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.
ಬೆಳ್ತಂಗಡಿ ತಾಲೂಕಿನಲ್ಲಿ ಹುಟ್ಟಿದಂತ ಒಂದು ಧಾರ್ಮಿಕವಾದಂತಹ ಕ್ಷೇತ್ರದ ಪ್ರತಿನಿಧಿ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು. ಅವರು ಈ ಕಾರ್ಯಕ್ರಮ ಕೇವಲ ಧರ್ಮಸ್ಥಳಕ್ಕೆ ಮಾತ್ರ ಸೀಮಿತ ಆಗಬಾರದು, ಬದಲಾಗಿ ಇಡೀ ನಮ್ಮ ರಾಜ್ಯದ ಮೂಲೆ ಮೂಲೆಗೆ ಹೋಗಬೇಕು. ಕಣ್ಣೀರಿನಲ್ಲಿ ಕೈ ತೊಳೆಯುವಂತ ಯಾವುದೇ ಕುಟುಂಬ ಇದ್ರೆ ಬಡತನದಲ್ಲಿ ನರಳುತ್ತಿರುವಂತ ಯಾವುದೇ ಕುಟುಂಬ ಇದ್ರೆ, ನನಗೆ ಯಾರೂ ಆಸರೆ ಇಲ್ಲ, ನನಗೆ ಆಸರೆ ಕೊಡುವವರು ಯಾರಾದ್ರೂ ಬೇಕು ಅಂತ ಹೇಳುವಂತ ನಿರೀಕ್ಷೆ ಮಾಡುವಂತ ಕುಟುಂಬ ಇದ್ರೆ, ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ಸಮಾಜದಲ್ಲಿ ಒಳ್ಳೆಯ ಬದುಕಿಗೆ ಪ್ರೇರಣೆ ಆಗುವಂತ ಒಬ್ಬ ಕುಟುಂಬ ಇದ್ರೆ, ಅವರು ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಪ್ರಸಾದದಿಂದಾಗಿ, ಧರ್ಮಸ್ಥಳದ ಭಗವಂತನ ಕೃಪೆಯಿಂದಾಗಿ ಆದ್ರೂ ಕೂಡ ಒಳ್ಳೆಯ ಜೀವನ ಮಾಡಲಿಕ್ಕೆ ನಮ್ಮ ಮಾರ್ಗದರ್ಶನ ಪ್ರೇರಣೆ ಕೊಡುವಂತ ಕಾರ್ಯಕ್ರಮವಾಗಿ ಧರ್ಮಸ್ಥಳದ ಕಾರ್ಯಕ್ರಮ ನಮ್ಮ ಇಡೀ ರಾಜ್ಯದ ಮೂಲೆಗೆ ಹೋಗ್ಬೇಕೆನ್ನುವಂತ ಚಿಂತನೆಯನ್ನು ಮಾಡಿದಂತ ನಮ್ಮ ರಾಜ್ಯದ ಏಕೈಕ ವ್ಯಕ್ತಿ, ಧಾರ್ಮಿಕ ಪ್ರತಿನಿಧಿ ಇದ್ರೆ ಅದು ಧರ್ಮಸ್ಥಳದ ಧರ್ಮಾಧಿಕಾರಿ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಂತ ಹೇಳಿ ನಾವು ಧೈರ್ಯದಿಂದ ಹೇಳ್ಬಹುದು, ಎದೆ ತಟ್ಟಿ ಹೇಳ್ಬಹುದು. ಇವತ್ತು ಸಾಧು ಸಂತರು, ಪೂಜ್ಯ ಸ್ವಾಮೀಜಿಯವರು ಎಲ್ಲ ಅವರು ಏನನ್ನು ನಿರೀಕ್ಷೆ ಮಾಡಲ್ಲ.
ಹತ್ತಿದಾವು, ಕಣ್ಣು ಹೊಲಸಾಗಿದಾವು, ಕೇಳಿ ಕೇಳಿ ಕಿವಿ ಹೊಲಸಾಗಿದಾವು, ನೋಡಿ ನೋಡಿ ಕಣ್ಣು ಹೊಲಸಾಗಿದಾವು, ಮಾತಾಡಿ ಮಾತಾಡಿ ಬಾಯಿ ಹೊಲಸಾಗಿದಾವು. ಇದನ್ನ ಶರಣರು ಹೇಳಿದ್ರು, ಇವ್ಯಾವ ಹೊಲಸು ಮಾಡ್ಕೊಳಕ್ ಹೋಗಬೇಡ, ನೀನು ವಿದ್ಯೆ ಕಲಿ ಕಲಿದಂಗರು ಒಳ್ಳೆ ನಾಗರಿಕನಾಗು, ಒಳ್ಳೆ ಚಲೋ ಸತ್ಪ್ರಜನಾಗು, ಒಳ್ಳೆ ಚೆನ್ನಾಗಿ ವಿಚಾರ ಮಾಡ್ತಕ್ಕಂಥ ವಿದ್ಯಾವಂತನು ಆಗೋದ್ರ ಜೊತೆಗೆ ನೀನೇನಾಗಬೇಕು ಅಂತಂದು ಹೇಳಿದ್ರ ಒಳ್ಳೆ ಮನುಷ್ಯನಾಗ್ಲಿಕ್ಕೆ ಪ್ರಯತ್ನ ಮಾಡು. ಅದಕ್ಕೆ ಏನಾದರಾಗು, ಮೊದಲು ಮಾನವನಾಗು ಅಂತ. ಧರ್ಮಸ್ಥಳ ಅವ್ರ ಹೆಸರಲ್ಲೇ ನಾವೊಂದು ಸಂಘ ಕಟ್ಕೊಂಡಿದ್ದೇವೆ ಅಂತಂದು ಹೇಳಿದ್ರ ನಾವು ಧರ್ಮಾತ್ಮರಾಗಬೇಕಲ್ಲ, ಈ ಸಂಸ್ಕಾರ ಬೇಕಲ್ಲ ನಮಗೆ. ಆ ಸಂಸ್ಕಾರ ಇಲ್ಲ ಅಂದ್ರೆ ಹೆಂಗ ಧರ್ಮಸ್ಥಳದ ಸಂಘವನ್ನು ಕಟ್ಟಿದ ಮೇಕ? ಹೇಳಿದ್ರು, ಬಹಳ ಚೆನ್ನಾಗಿ ಹೇಳಿದ್ರು. ದುಡ್ಡು ಮಾಡೋದು ದೊಡ್ಡದಲ್ಲ, ಸಾಲ ಕೊಡೋದು ದೊಡ್ಡದಲ್ಲ, ಮಾನವೀಯತೆ ಗುಣಗಳು ದೊಡ್ಡವು. ಇದರೊಳಗೆ ಬಹಳಷ್ಟು ಮಾನವೀಯತೆ ಗುಣಗಳು ಹೊಕ್ಕೊಂಡಿದಾವ, ಹೊಕ್ಕ ಇದಾವ. ಈಗ ಒಂದು 2 ವರ್ಷಕ್ಕೆ ಹೇಳಿದ ಬಸವಣ್ಣ ಕಡೆ ಮಾತಿನೊಂದು ಹೇಳ್ಬಿಡ್ತಾನೆ. ವ್ಯಾಧನೊಂದು ಮಲವ ಹಿಡಿದು ತಂದಡೆ ಸಲುವ ಹಾಗಕ್ಕೆ ಕೊಳ್ಳುವರಯ್ಯ. ವೇದ ಅಂದ್ರ, ವ್ಯಾಧ ಅಂದ್ರ ಬೇಟೆಗಾರ. ಬೇಟೆಗಾರ ಹೋದ, ಹಿಂಗ ಸುಮ್ಮನೆ ಗುಡ್ಡ ಸುತ್ಕೊಂತ ಸುತ್ಕೊಂತ ಹೋದ. ಹೋದಾಗ ಅಲ್ಲಿ ಒಂದು ಮೊಲ ಕಾಣ್ತು. ಮೊಲನ ಹೊಡೆದ, ತಗೊಂಡ್ ಬಂದ. ಮೈಲಾರ ಸಂತಿತ್ತು ಶುಕ್ರವಾರ, ತಗೊಂಬಂದ್ ತಂದು ಹಾಕಿದ. ಬಂದ್ರು ಬಹಳ ಮಂದಿ, ಏನೋ ಕೊಡೋದೇನಿದು? ಕೊಡ್ತೇನ್ರಿ, ಏನೋ ರೇಟು ನೀವ ಹೇಳ್ರಿ ಅಂದ. ಒಬ್ಬ ಬಂದ 500 ಕೇಳಿದ, ಇನ್ನೊಬ್ಬ 600 ಕೇಳಿದ, ಇನ್ನೊಬ್ಬ 1000 ಕೇಳಿದ, ಇನ್ನೊಬ್ಬ ಬಂದು 1500 ಹೇಳಿದ. ಸರಿ ತಗೊಂಡು ಹೋಗ್ರಿ ಅಂತ ಕೊಟ್ಟು ಕಳಿಸಿದ. ಇದನ್ನ ನೋಡಿದ ಬಸವಣ್ಣ, ವ್ಯಾಧನೊಂದು ಮಲವ ಹಿಡಿದು ತಂದಡೆ ಸಲುವ ಹಾಗಕ್ಕೆ ಕೊಡುವರಯ್ಯ. ಅದಕ್ಕೆ ಬೆಲೆ ಕಟ್ಟಿ ಕೊಂಡ್ಕೊಂಡು ಹೋಗ್ತಾರ. ಯಾವುದು ಸತ್ತಂತ ಮಲವ. ನೆಲನಾಳುವ ಹೆಣನ ತಂದರೆ, ಈ ನೆಲವನ್ನ ಆಳ್ತಕ್ಕಂತ ಒಬ್ಬ ಅದಾನ, ರಾಜ ಅದಾನ, ಮಂತ್ರಿ ಅದಾನ, ಅವ ಸತ್ತಾನ, ಅವನ್ದೇನ್ರ ಹೆಣ ತಗೊಂಬಂದು ಅಕಸ್ಮಾತ್ ಆಗಿ ನಮ್ಮೂರು ಸಂತ್ಯಾಗ ಶುಕ್ರವಾರ ದಿವಸ ತಂದು ಇಟ್ಟೆ ಅಂದ್ರೆ ನೀವು ಯಾರು ಕೊಂಡ್ಕಂತೀರಿ? ಅದಕ್ಕೆ ಹೇಳ್ತಾನವ, ಈ ನರನ ಬಾಳ್ವೆ ಆ ಮೊಲನಿಗಿಂತಲೂ ಕರಕಷ್ಟ ಕಾಣ ಕೂಡಲ ಸಂಗಮ ದೇವ.